ಪವಿತ್ರ ದೃಷ್ಟಿಯಿಂದನೇ ನೋಡೋದು. ಯಾರು ನದಿಯನ್ನ ನದಿಲಿ ಉಗುಳಲ್ಲ, ಮತ್ತೆ ಮಾಡಬಾರದ ಹೊಲಸುಗಳನ್ನ ಮಾಡಲ್ಲ. ಇವತ್ತಿಗೂ ಇದೆ. ಸ್ನಾನ ಮಾಡ್ಬೇಕಾದ್ರಂತೂ ಎಷ್ಟೋ ಜನ ಹೇಳ್ತಾರೆ, ನದಿ ಸ್ನಾನ ಮಾಡ್ಬೇಕು ಅಂದ್ರೆ ಮೊದಲು ಮನೆಯಲ್ಲಿ ಸ್ನಾನ ಮಾಡ್ಕೊಂಡು ಹೋಗಿ ಆಮೇಲೆ ಮಾಡ್ಬೇಕು ಅಂತ. ನಾವು ಸ್ನಾನನೇ ಮಾಡದೆ ಹೋಗಿ ತಪ್ಪಂತ ಅದರಲ್ಲಿ ಸ್ನಾನ ಮಾಡೋದಲ್ಲ ಅಂತ ಹೇಳಿ. ಹಾಗೆ ನದಿಯನ್ನ ನಾವು ಬಹಳ ಪಾವಿತ್ರ್ಯದ ನೆಲೆಯಲ್ಲಿಯೇ ಅದನ್ನ ನೋಡೋದು. ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ, ಪವಿತ್ರ ಪವಿತ್ರ ಅಂತ ಪೂಜೆ ಮಾಡೋಕ್ ಶುರು ಮಾಡೋದು, ಸೀರೆ ಹಾಕೋದು, ಮೊರದ ಬಾಗ್ನ ಹಾಕೋದು, ಇದೆಲ್ಲ ಮಾಡಿ ನಾವು ಅದನ್ನ ಮತ್ತೆ ಕೆಡಿಸ್ತಾ ಇದೀವಿ. ಪಾವಿತ್ರ್ಯ ಅನ್ನೋದು ಮನಸ್ಸಿನಲ್ಲಿರ್ಬೇಕು, ಭಾವನೆಯಲ್ಲಿರ್ಬೇಕು. ನದಿನ ಶುದ್ಧವಾಗಿ ಇಟ್ಕೊಳ್ಳೋದೇ ನಿಜವಾದಂತ ನದಿಗೆ ನಾವು ಸಲ್ಲಿಸುವಂತ ಗೌರವ. ಅರ್ಶಿನ ಕುಂಕುಮ ಮರದ ಬಾಗ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಮಾಡ್ತಾರೆ. ಏನ್ ಮಾಡೋದು, ಅದು ಎಲ್ಲ ಹೇಳ್ತಾರಲ್ಲ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ಬೇಕು. ಅಥವಾ ಆ ರಾಜನಿಗೆ ಯಾರ್ಯಾರು ಏನೇನ್ ಹೇಳ್ಕೊಟ್ಟಿದಾರೋ ಅಂಥವ್ರು ನಾವು ಬೈಬೇಕಾಗತ್ತೆ ಅಷ್ಟೇನೆ. ಇನ್ನು ಸೀರೆ ನೋಡಿದ್ರೆ, ಯಾವ್ಯಾವ ನದಿ ತೀರದಲ್ಲಿ ಹೋಗಿ ನೋಡಿದ್ರೆ ಅವರು ಹೂಳೆತ್ತಿದಾಗ ಬಟ್ಟೆಗಳು ಬಂದು ಬೀಳೋದನ್ನ ನೋಡಿದ್ರೆ ಅಲ್ಲಿ ಹೋಗಿ ಸ್ನಾನ ಮಾಡ್ಬೇಕು ಅಂತ ಅನ್ಸಲ್ಲ. ಆ ರೀತಿಯಾಗಿ ನದಿಯನ್ನ ಯಾವತ್ತೂ ನಾವು ಕೊಳಕು ಮಾಡಬಾರ್ದು. ಅದು ನಿಜಕ್ಕೂ ನಾವು ನದಿಗೆ ಸಲ್ಲಿಸುವಂತ ಗೌರವ ಅಲ್ಲ. ಇಲ್ಲಿ ನೋಡಿ, ಸರಮೆ ನಿಂತ್ಕೊಂಡು ಪ್ರಾರ್ಥನೆಯನ್ನ ಅವಳು ಮಾಡ್ಕೋತಾ ಇದ್ದಾಳೆ. ನದಿಗೆ ಅದೇನು ಕೇಳಲಿಲ್ಲ, ರಭಸವಾಗಿ ಹರಿತಿತ್ತು. ಇವಳೆಲ್ಲೋ ಈ ತುದಿನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅದ್ರ ಕಿವಿಗೇನು ಕೇಳಲಿಲ್ಲ, ಪ್ರವಾಹನೂ ಇಳಿಲಿಲ್ಲ, ಮಳೆಗಾಲದ ಪ್ರವಾಹ ಇಳಿಲೇ ಇಲ್ಲ. ಈಗ ನೋಡ್ತಾಳೆ ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡು ಏನಾದ್ರೂ ಆಗುತ್ತಾ ಅಂತ ಹೇಳಿ, ಏನೂ ಆಗ್ಲಿಲ್ಲ. ಇನ್ನು ಕಾದ್ರೆ ಕೆಲಸ ಕೆಟ್ಟೋಗುತ್ತೆ, ಕಾಯೋ ಹಾಗಿಲ್ಲ, ನಾನು ಹೋಗಿ ಮೊದಲು ದೇವರಾಜ ಹೇಳಿರುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಅವಳು ಏನು ಉಟ್ಕೊಂಡಿದ್ಲೋ ಆ ಸೀರೆನೆ ಕಚ್ಚೆ ಕಟ್ಕೊಂಡು ಆ ನದಿಗೆ ಇಳಿತಾಳೆ. ಆ ರಸ ನದಿಗೆ ಧುಮುಕೇ ಬಿಡ್ತಾಳೆ. ಅವಳು ನಾನು ಆಗ್ಲೇ ಹೇಳಿದೆ, ನಾಯಿ ಅವಳು ದೇವಶುನಿ ಅಂತ ಹೇಳ್ಬಿಟ್ಟು ದೇವತೆಗಳ ದೇವಲೋಕದ ಆ ಶುನಕ ಅದು. ಆ ಶುನಿ ಇದು ಸ್ತ್ರೀಲಿಂಗ, ಹೆಣ್ಣು ನಾಯಿ ಇದು. ಅದರಿಂದಾಗಿ ನಾಯಿಗಳಿಗೆ ಈಜೋದು ಬಹಳ ಚೆನ್ನಾಗಿ ಬರುತ್ತಲ್ವಾ, ಎಂತ ಪ್ರವಾಹದಲ್ಲೂ ಕೂಡ ಅವು ಈಜ್ಕೊಂಡು ಹೋಗುತ್ತವೆ. ಈ ಪಾತ್ರಗಳ ಸೃಷ್ಟಿ ಮಾಡಿರೋ ಈ ಸಿಂಬಾಲಿಕ್ ಬ್ಯೂಟಿ ಕೂಡ ನಾವಿಲ್ಲಿ ಗಮನಿಸ್ಬೇಕು. ಅದನ್ನ ಅವಳು ಇಳಿತಾಳೆ. ಇಳಿದ್ಬಿಟ್ಟು ಅರ್ಧ ದೂರ ಹೋಗ್ತಾಳೆ. ಪ್ರವಾಹದಲ್ಲಿ ಈಜೋದು ಬಹಳ ಕಷ್ಟ. ಅರ್ಧ ಹೋಗೋ ಅಷ್ಟರಲ್ಲಿ ಅವಳಿಗೆ ಬಲ ಎಲ್ಲ ಉಡುಗೋಗುತ್ತೆ, ಕೈಕಾಲೆಲ್ಲ ನಡಗಕ್ ಶುರು ಆಗುತ್ತೆ, ಮುಂದಕ್ಕೆ ಕೈ ಚಾಚಕ್ಕೆ ಆಗಲ್ಲ, ತಲೆ ಸುತ್ತು ಬರ್ತಾ ಇದೆ. ನೀರಿನ ಒಂದು ಭೋರ್ಗರೆತ, ಅದ್ರ ಶಕ್ತಿ ಮುಂದೆ ಯಾರೇನು ಮಾಡೋಕ್ಕಾಗಲ್ಲ. ಆದ್ರೆ ನದಿ ನೋಡಿ ಇವಳ ಸಾಹಸ, ಸ್ಥೈರ್ಯ, ಧೈರ್ಯ, ಎಷ್ಟು ಭೋರ್ಗರಿತಾ ಇದ್ರು ಸ್ವಾಮಿಯ ಕಾರ್ಯಕ್ಕಾಗಿ, ತನ್ನ ಕುಲದವರ ಒಳಿತಿಗಾಗಿ, ತನ್ನ ರಾಷ್ಟ್ರದ ಒಳಿತಿಗಾಗಿ ಇವಳಿಂತ ಒಂದು ಧೈರ್ಯವನ್ನ ಮಾಡಿದಾಳಲ್ಲ ಅಂತ ಹೇಳಿ ತಾನೇನೆ ತಗ್ಗಿ ನಿಧಾನಕ್ಕೆ ಹರಿಯಕ್ಕೆ ಶುರು ಆಗುತ್ತಂತೆ ನದಿ. ನದಿಯೇ ಅದನ್ನ ಜಾಗ ಬಿಡುತ್ತೆ. ಆಮೇಲೆ ಹಾಗೆ ಜಾಗ ಬಿಟ್ಟು ನೆಲದ ಮೇಲೆ ನಡ್ಕೊಂಡು ಹೋಗೋ ತರ ಅನುಕೂಲ ಮಾಡ್ಕೊಟ್ಬಿಡುತ್ತೆ. ಸ್ವಲ್ಪ ಹೀಗೆ ನಡೆದು ನಡೆದು ಅವಳು ಏನ್ ಮಾಡ್ತಾಳೆ, ಆಚೆ ಕಡೆ ದಡಕ್ಕೆ ಬಂದು ಸೇರ್ಕೋತಾಳೆ. ಇದು ಈ ಕಡೆಯಿಂದ ಪಣಿ ಜನರು ಕೂಡ ನೋಡ್ತಾ ಇರ್ತಾರೆ. ಇಷ್ಟು ತುಂಬಿ ಹರಿತಾ ಇರುವಂತಹ ಈ ಪ್ರವಾಹದಲ್ಲಿ ಹೀಗೆ ಒಬ್ಳು ಹೆಣ್ಣು ಹೆಂಗಸು ಹೀಗೆ ಈಜ್ಕೊಂಡು ಬರ್ತಾ ಇದ್ದಾಳಲ್ಲ, ಒಂದು ಚೂರು ಅಳುಕದೆ ಅಂಜದೆ ಪ್ರಾಣದ ಭಯವೂ ಇಲ್ಲದೆ ಹೀಗೆ ಬರ್ತಾ ಇದ್ದಾಳಲ್ಲ, ಇವಳೇನ್ ನಾರಿನೋ ಅಥವಾ ಮಾರಿನೋ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಎಲ್ಲರೂ ಆಶ್ಚರ್ಯದಿಂದ ಆ ಕಡೆ ನೋಡ್ತಾ ಇದ್ದಾರೆ. ಅವ್ರಿಗೆಲ್ಲ ಹೆದರ್ಕೊಂಡು ತಮ್ಮ ಬೀಡಿಗೆ ಹೊಟ್ಟೋಗ್ತಾರಂತೆ. ಇದ್ಯಾರೋ ತುಂಬಾ ಅತಿಶಯವಾದ ಶಕ್ತಿ ಇರೋರು ಯಾರೋ ಬರ್ತಾ ಇರೋದು, ನಮ್ಮನ್ನ ಏನ್ ಮಾಡ್ತಾರೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಹೊಟ್ಟೋಗ್ತಾರಂತೆ. ಆಮೇಲೆ ಅವರೆಲ್ಲರೂ ಅಲ್ಲಿ ತಮ್ಮ ನಾಯಕರು ಇರ್ತಾರಲ್ಲ ಅವ್ರ ಹತ್ರ ಎಲ್ಲ ಹೇಳ್ತಾರಂತೆ, ಓಹೋ ಇದು ನಮಗೆ ಯಾವುದೋ ಮುಂದೆ ಬರೋ ಅಪಾಯನ ಇದು ಸೂಚಿಸ್ತಾ ಇದೆ ಅಂತ ಹೇಳಿ ಅವರೆಲ್ಲರೂ ಆತಂಕದಿಂದ ಇರ್ತಾರೆ. ಅವಳು ಈ ಸರಮೆ ನದಿಯಿಂದ ಮೇಲಕ್ಕೆ ಬರ್ತಾಳೆ, ದಡಕ್ಕೆ ಬರ್ತಾಳೆ. ಸ್ವಲ್ಪ ಹೊತ್ತು ಆಯಾಸ ಪರಿಹಾರ ಮಾಡ್ಕೊತಾಳೆ, ಅಷ್ಟು ದೂರದಿಂದ ಈಜ್ಕೊಂಡು ಬಂದಿದ್ದಾಳಲ್ಲ. ಆಮೇಲೆ ನೋಡ್ತಾಳೆ, ನೋಡಿ ಋಗ್ವೇದದಲ್ಲೇ ಬರೋದನ್ನೇ ಇಲ್ಲಿರೋದನ್ನ ಹೇಳ್ತಾ ಇರೋದು. ತಮ್ಮ ಕಡೆಯ ದನಕರುಗಳ ವಾಸನೆಯನ್ನ ಅವಳು ಹಿಡಿದ್ಲಂತೆ. ಆ ನಾಯಿ ಅಂತ ಹೇಳಿರೋದಕ್ಕೂ ಈ ವಾಸನೆಗೂ ಈಜೋದಕ್ಕೂ ಇದೆಲ್ಲ ಈ ಸಿಂಬಾಲಿಕ್ ಆಗಿ ಯಾವ ತರ ತಂದಿದ್ದಾರೆ ಅಂತ ಹೇಳಿ. ಆ ಶಕ್ತಿ ಇರೋರೇ ಈ ಗೂಢಚರ್ಯೆ ಮಾಡಕ್ಕಾಗೋದು ಅಲ್ವಾ, ಇಲ್ದ ಹೋದ್ರೆ ಕಷ್ಟ. ಅವಳು ನೋಡಿದ್ಲಂತೆ, ನೋಡಿದ್ರೆ ಗಾಳಿಯಿಂದ ಬೀಸ್ ಬರ್ತಿರೋದು ನೋಡಿದ್ರೆ ನಮ್ಮ ದೇವ ಜನಾಂಗದ್ದೇ ಇದು ದನಕರುಗಳು ಅಂತ ಹೇಳಿ ಗೊತ್ತು ಆಗೋಗತ್ತೆ. ಸಾಕದವ್ರಿಗೆ ಅವರವರ ದನಕರು ಯಾವುದು ಏನು ಅನ್ನೋದು ಚೆನ್ನಾಗೇ ಗೊತ್ತಿರುತ್ತೆ ಅದು. ಹೀಗೆ ಇವಳಿಗೆ ಅದು ನೋಡ್ತಾಳಂತೆ. ಸರಿ, ಅವಳಿಗೆ ಗೊತ್ತಾಗಿದೆ ಅದು. ಸರಿ, ಯಾವ ದಿಕ್ಕಿಂದ ಬಂತೋ ಅಲ್ಲಿ ಇಲ್ಲಿ ಸುತ್ತ ನೋಡಿ ಅವಳು ಆ ದಿಕ್ಕಿಗೆ ಬೇಗ ಬೇಗ ಹೋಗಿದ್ದಾಳೆ. ಅಲ್ಲಿ ನೋಡಿದ್ರೆ ಬೆಟ್ಟದ ಸಾಲು, ಅದ್ರ ಕೆಳಗಡೆ ಗುಹೆ, ಬೇಕಾದಷ್ಟು ಗುಹೆಗಳು ನ್ಯಾಚುರಲ್ ಆಗಿರುವಂಥದ್ದು. ಅಲ್ಲಿ ಆ ಗುಹೆಗಳ ಮರೆಯಲ್ಲಿ, ಬೆಟ್ಟದ ಸಾಲಿನ ಮರೆಯಲ್ಲಿ ಎಲ್ಲ ದನಕರುಗಳು ಮೇಯ್ತಾ ಇವೆ. ಎಲ್ಲಿಂದ ಆ ಹಾರಿಸ್ಕೊಂಬಂದಿದ್ರು ಬೃಹಸ್ಪತಿಗಳದ್ದು ಆ ಎಲ್ಲಾ ದನಕರುಗಳು ಮೇಯ್ತಾ ಇವೆ. ಇನ್ ಕೆಲವು ಗುಹೆ ಒಳಗಡೆ ಕೂತ್ಕೊಂಡಿವೆ, ಮೆಲಕ್ ಹಾಕ್ತಾ ಕೂತ್ಕೊಂಡಿದ್ವು. ಇವಳನ್ನ ದೂರದಿಂದಲೇ ನೋಡಿದಂತ ಪಣಿ ಜನರೆಲ್ಲ ಓಡ್ ಬರ್ತಾರೆ. ಓಡ್ ಬಂದು ಎಲ್ಲಾರು ಅವಳ ಸುತ್ತ ಕೂತ್ಕೊಂಡು ಎಲ್ರಿಗೂ ಕುತೂಹಲ, ಯಾರು ಇವಳು, ಒಬ್ಬ ಹೆಂಗಸ್ ಬಂದಿದ್ದಾಳಲ್ಲ, ಇಂಥ ಒಂದು ಕೆಲಸಕ್ಕೆ, ಇಂಥ ನದಿಯನ್ನ ದಾಟಿ ಈ ಮಳೆಗಾಲದಲ್ಲಿ ಅಸಾಮಾನ್ಯವಾದಂತ ಒಂದು ಕೆಲಸ ಇದು, ಇವಳು ಬಂದಿದ್ದಾಳಲ್ಲ ಯಾರು ಅಂತ ಹೇಳಿ. ಏನಿರ್ಬೋದು ಉದ್ದೇಶ, ನಮ್ಮಿಂದ ಏನನ್ನು ಇವಳು ಬಯಸ್ತಿರ್ಬೋದು ಗೊತ್ತಿಲ್ವಲ್ಲ ಅಂತ ಕುತೂಹಲ. ಜೊತೆಗೆ ಹೆದರಿಕೆನಿದೆ, ಇವಳೇನು ಏನಾದ್ರೂ ಆಪತ್ತನ್ನು ತಂದಿದ್ದಾಳ ಏನು ಅಂತ ಹೇಳಿ. ಸರಿ, ಎಲ್ಲಾರು ಧೈರ್ಯ ಮಾಡಿ, ಯಾರಾದ್ರೂ ಹೊಸದಾಗಿ ಬಂದ್ರೆ ಹೆದರಿಕೆ ಆಗತ್ತಲ್ವಾ, ನಮ್ಮ ನಮ್ಮ ಈ ಒಂದು ಜ್ಯೂರಿಸ್ಡಿಕ್ಷನ್ ಒಳಗೆ ಅಥವಾ ನಮ್ಮ ಎಲ್ಲೆಯನ್ನ ದಾಟಿ ಬಂದ್ಬಿಟ್ರೆ ಯಾರು ಏನು ಅನ್ನೋ ಆತಂಕ ಇರುತ್ತೆ. ಅವ್ರು ಇವಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆಯಲ್ಲ ನೀನು, ಯಾರು ನೀನು, ಹೇಗೆ ಈ ಇಷ್ಟು ಭೋರ್ಗರಿತಾ ಇರುವಂತ ಈ ಹೊಳೆನ ದಾಟ್ಕೊಂಡು ನೀನು ಬಂದಿದೀಯಲ್ಲ, ನಿಂಗೆ ಧೈರ್ಯ ಎಷ್ಟು, ನಿಂಗೆ ಒಂಚೂರು ಹೆದರಿಕೆ ಆಗ್ಲಿಲ್ವಾ ಇಲ್ಲಿಗೆ ಒಬ್ಬಳೇ ಒಂಟಿಯಾಗಿ ಬರೋದಿಕ್ಕೆ? ಯಾತಕ್ಕೆ ಇಂಥ ಒಂದು ದೊಡ್ಡ ಸಾಹಸವನ್ನ ನೀನು ಮಾಡಿದೀಯಲ್ಲ, ಯಾತಕ್ಕೆ, ನಾವೇನ್ ಮಾಡ್ಬೇಕು ನಿನಗೆ ಅನ್ನೋದಕ್ಕೋಸ್ಕರ ಬಂದಿದೀಯಾ ಅಂತ ಎಲ್ಲ ಪ್ರಶ್ನೆ ಮಾಡ್ತಾರೆ. ಅವ್ರು ನೋಡಿ ಇಲ್ಲಿ ಇವಳನ್ನು ಪುಸ್ಲಾಯಿಸ್ತಾ ಇದ್ದಾರೆ. ಹೌದು, ನಾವಿಷ್ಟೆಲ್ಲ ಪ್ರಶ್ನೆ ಕೇಳಿದೀವಿ, ಆದ್ರೆ ನೀನು ಅಂತ ನದಿನ ದಾಟ್ಕೊಂಡು ಬಂದಿದೀಯಾ, ನಿನಗೆ ತುಂಬಾ ಸುಸ್ತಾಗಿದೆ, ಸ್ವಲ್ಪ ಹೊತ್ತು ದಣಿವಾರಿಸ್ಕೊ, ಸ್ವಲ್ಪ ಹೊತ್ತು ನೀನು ವಿಶ್ರಾಂತಿ ತಗೋ, ಆಮೇಲೆ ನೋಡು ಹಸುವು ಆಗಿರ್ಬೇಕು, ತಿನ್ನಕ್ಕೆ ನಾವೇನಾದ್ರು ಕೊಡ್ತೀವಿ, ಮೊದಲು ನಮ್ಮ ಈ ಆತಿಥ್ಯವನ್ನೆಲ್ಲ ನೀನು ಸ್ವೀಕರಿಸು, ಆಮೇಲೆ ನಿಧಾನಕ್ಕೆ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಹೇಳು ಅಂತ. ಸರಮೆ ನೋಡಿ, ಗರುಡನಿಗೂ ಸರಮೆಗೂ ಇರೋ ವ್ಯತ್ಯಾಸ. ಅವಳು ಹೇಳ್ತಾಳೆ, ನಿಮ್ಮ ಆತಿಥ್ಯ ಗೀತಿಥ್ಯ ಎಲ್ಲ ನನಗೇನು ಬೇಡ, ನಾನು ಹಿಡಿದಿರೋ ಕೆಲಸನ ಮಾಡಬೇಕು ಅನ್ನೋ ಹಠ ಇರ್ಬೇಕಾದ್ರೆ, ನಮ್ಮ ಒಡೆಯನಿಗೆ ಒಳಿತನ್ನ ಮಾಡಬೇಕು ಅನ್ನುವಂಥ ಸಂಕಲ್ಪ ನನ್ನ ಹತ್ರ ಇರ್ಬೇಕಾದ್ರೆ ನಮಗೆ ಯಾವ ಅಂಜಿಕೆನೂ ಇರಲ್ಲ, ಹಸಿವು ನೀರಡಿಕೆ ಕೂಡ ಅಷ್ಟಾಗಿ ನಮ್ಮನ್ನ ಬಾಧಿಸಲ್ಲ. ಇರೋ ವಿಷಯ ಇದ್ದಾಗೆ ಹೇಳ್ತೀನಿ, ನಾನು ದೇವಜನರ ಕಡೆಯಿಂದ ಬಂದಿದ್ದೀನಿ. ಒಡೆಯ ಇಂದ್ರನಿಗೆ ನಾನು ಊಳಿಗದವಳು, ಅವನ ಹತ್ರ ನಾನು ಪರಿಚಾರಕ ಕೆಲಸ ಮಾಡುವಂಥವಳು. ನಮ್ಮ ಕಡೆ ಹಿರಿಯರು ಒಬ್ಬರಿದ್ದಾರೆ, ಬೃಹಸ್ಪತಿ ಅಂತ ಹೇಳಿ, ಅವ್ರಿಗೆ ಸೇರಿದಂಥ ದನಕರುಗಳೆಲ್ಲ ಕಳವಾಗ್ಬಿಟ್ಟಿದೆ, ಅದನ್ನ ಹುಡುಕ್ತಾ ಬಂದಿದ್ದೀನಿ. ಅವನ್ ನೋಡಿದೆ ನಾನು, ಇಲ್ಲಿ ನಿಮ್ಮ ಇದ್ರ ಹತ್ರನೇ ಇವೆಲ್ಲ ಮೇಯ್ತಾ ಇವೆ, ಎಲ್ಲ ಇಲ್ಲೇ ಸೇರ್ಕೊಂಡಿವೆ, ಅದು ನನ್ನ ಕಣ್ಣಿಗೆ ಬಿದ್ದಿದೆ. ಇದನ್ನ ಇಲ್ಲಿಗೆ ತಂದಿದ್ಯಾರು, ಇದನ್ನ ಹೇಗ್ ಬಂತು ಇಲ್ಲಿ? ಅಲ್ಲಿಂದ ಈ ನದಿಯನ್ನ ದಾಟ್ಕೊಂಡು ದನಕರುಗಳನ್ನೆಲ್ಲ ತರಬೇಕು ಅಂದ್ರೆ ಎಷ್ಟು ಕಷ್ಟ, ಹೇಗ್ ಬಂತು? ತಾವಾಗೆ ಬಂದ್ವು, ತಪ್ಪು ಅಂದ್ರೆ ಕೆಲವೊಮ್ಮೆ ತಪ್ಪಿಸ್ಕೊಂಡ್ಬಿಡತ್ವಲ್ಲ ದನಕರುಗಳು, ಒಂದ್ ಹೋದ್ರೆ ಎಲ್ಲ ಹಿಂದೆ ಹೊಟ್ಟೋಗತ್ವೆ, ಮಂದೆಗೆ ಮಂದೆನೆ ಹೊಟ್ಟೋಗತ್ವೆ, ಆ ತರ ಬಂದಿದ್ದ ಅಥವಾ ನೀವೇನಾದ್ರು ಕಳ್ತನ ಮಾಡ್ಕೊಂಡು ಬಂದಿದ್ದೀರಾ? ಇಷ್ಟು ವಿಷಯ ನನಗೆ ಹೇಳಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾವು ಅವರಿಂದ ಕದ್ಕೊಂಡು ಬಂದಿರೋದು ನಿಜ, ಅವಾಗೇನು ಅವು ಬಂದಿದ್ದಲ್ಲ, ಆದ್ರೆ ನೀನ್ ಹೇಳ್ತಿದೀಯಲ್ಲ ನನಗೆ ಒಡೆಯ, ನಮ್ಮ ದೇವಜನಕ್ಕೆಲ್ಲ ಒಡೆಯ ಇಂದ್ರ ಅಂತ, ಅವನು ಯಾರು, ಅವನು ಹೇಗಿದ್ದಾನೆ, ಅವನ ಸ್ವಭಾವ ಎಂಥದ್ದು, ಅವನ ಆಕಾರ ಹೇಗಿದೆ, ಎತ್ತರಕ್ಕಿದಾನ, ದಪ್ಪಕ್ಕಿದಾನ, ಕುಳ್ಳಕ್ಕಿದಾನ, ನನ್ನ ಹಾಗಿದಾನ, ನಮ್ಮನ್ನು ಎದುರಿಸ್ತಾನ, ಈ ತರ ಎಲ್ಲ ವಿಚಾರಿಸ್ಕೋತಾ ಇದ್ದಾರೆ. ಸರಿ, ನೀನ್ ಯಾಕೆ ವಾಪಸ್ ಹೋಗ್ಬೇಕಲ್ಲಿಗೆ? ಹೇಗೂ ಈ ರಸಾ ನದಿಯನ್ನ ದಾಟ್ಕೊಂಡು ಬಂದ್ಬಿಟ್ಟಿದ್ಯಾ, ನೀನ್ ಏನ್ ಹೇಳಿದ್ದೆ ಅಲ್ಲಿ, ನಾನು ಇಂದ್ರನಿಗೆ ಪರಿಚಾರಿಕೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಊಳಿಗದಲ್ಲಿ ಒಬ್ಬಳಾಗಿ ನಾ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದೀಯಲ್ಲ, ನೀನು ಇಲ್ಲಿ ನಮ್ ಜೊತೆ ಇದ್ಬಿಡು, ನೀನು ನಮ್ಗೆ ತಂಗಿ ತರ ಇದ್ಬಿಡುವೆ, ನಮಗೆ ಸೋದರಿಯ ತರ ನೀನು ಇದ್ಬಿಡು, ಅಲ್ಲಿ ಹೋಗಿ ಮತ್ತೆ ಯಾಕೆ ಊಳಿಗ ಮಾಡ್ತೀಯಾ? ನೋಡಿ ಯಾವ ತರ ಪ್ರಲೋಭನೆ. ಅವನಿಗೆ, ಗರುಡನಿಗೆ ಚೆನ್ನಾಗಿ ಬೇಕಾದಂತ ಆಹಾರ ಕೊಟ್ಟರು, ಬೇಕಾದಂತ ಉಡುಗೊರೆಗಳನ್ನ ಕೊಟ್ಟು ಅವನನ್ನ ಪ್ರಲೋಭನೆಗೆ ಎಳಿಸಿದ್ರು. ಇವಳಿಗೆ ಪೋಸ್ಟ್ ಪದವಿ ಕೊಡ್ತಾ ಇದ್ದಾರೆ. ನೀನಲ್ಲಿ ಏನಿದೆಯಾ, 4th division clerk ಆಗಿದೆಯಮ್ಮ, ಇಲ್ಲಿಗೆ ಬಾ, ನಿನಗೆ ಸೂಪರ್ವೈಸರ್ ಪೋಸ್ಟ್ ಕೊಡ್ತೀನಿ ಅನ್ನೋ ಥರ. ನಿನಗೆ ತಂಗಿ ಸೋದರಿಯ ಸ್ಥಾನವನ್ನ ಕೊಟ್ಬಿಡ್ತೀವಿ, ನಮ್ಗಳ ಜೊತೆ ನೀ ಸೋದರಿಯಾಗಿರೋದು ಅಂದ್ರೆ ಏನರ್ಥ, ನಾವೆಲ್ಲ ಏನೇನ್ ಮಾಡ್ತೀವೋ ನೀನು ಅದೇ ಮಾಡ್ಬೋದು, ನಾವು ತಗೊಳ್ಳೋ ಡಿಸಿಷನ್ಸ್ ಅಲ್ಲಿ ನಿಂದು ಪಾಲಿರುತ್ತೆ, ಹಾಗೆ ನೀನ್ ಇದ್ಬಿಡು. ಅವಾಗ ನೋಡು, ಈ ಆಕಳೆಲ್ಲ ಇದೆಯಲ್ಲ, ಇಷ್ಟೆಲ್ಲ ಹಸು ಮಂದೆ ತುರು ಮಂದೆಲ್ಲ ನಾವು ತಂದಿದೀವಲ್ಲ, ಇದನ್ನ ನೀನೇ ನೋಡ್ಕೊ, ನಿನ್ನ ಸೂಪರ್ವಿಷನ್ಗೆ ಇದೆಲ್ಲಾನು ಬಿಟ್ಬಿಡ್ತೀನಿ, ಇವುಗಳಲ್ಲಿ ಲಾಭ ಬರುತ್ತಲ್ಲ ಅದರದ್ದು ಒಂದು ಪಾಲು ನಿನಗೆ ಕೊಡ್ತೀವಿ ಅಂತ ನೋಡಿ ಯಾವ ತರ ಅವಳನ್ನ ಪುಸ್ಲಾಯಿಸ್ತಾ ಇದ್ದಾನೆ. ಯಾರನ್ನ? ಆ ಸರಮೆನ. ಅದಕ್ಕೆ ಸರಮೆ ಜೋರಾಗಿ ನಗ್ತಾಳಂತೆ. ಇದೆಲ್ಲ ಋಗ್ವೇದದ ಸೂಕ್ತದಲ್ಲಿರುವಂಥದ್ದು, ಮಂತ್ರದ ರೂಪದಲ್ಲಿ ಇದೆ ಅಷ್ಟೇ ಈ ಕತೆ. ಇದು ಹೀಗೆ ಇದೆ. ಸಾಯಣರು ಇದನ್ನ ಅನುವಾದ ಹಾಗೆ ಮಾಡಿದ್ದಾರೆ. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಜೋರಾಗಿ ನಗ್ಬಿಟ್ಟು, ನಿಮಗೆ ನನ್ನ ಸ್ವಭಾವ ಗೊತ್ತಿಲ್ಲ, ನೀವೇನ್ ಅನ್ಕೊಂಡಿದ್ದೀರಾ, ಇನ್ನು ನನ್ನ ಸ್ವಭಾವನೇ ಗೊತ್ತಿಲ್ಲ ಅಂತಂದ್ಮೇಲೆ ನಮ್ಮ ರಾಜನಾದಂತಹ ಇಂದ್ರನ ಸ್ವಭಾವ ನಿಮ್ಗೆ ಹೇಗ್ ಗೊತ್ತಾಗುತ್ತೆ? ನಾನು ಎಷ್ಟು ಹೇಳಿದ್ರೆ ತಾನೇ ನಿಮ್ಗೆ ಏನಾರು ಅರ್ಥ ಆಗುತ್ತಾ? ಆಗೋದಿಲ್ಲ. ನಿಮ್ಗೆ ಅರ್ಥ ಆಗಿದ್ದಿದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ನಾನು ಬಂದಿದ್ದೀನಿ, ಇಂದ್ರ ಬರೋದು ಸುಲಭ, ಇವಳು ಬರೋದು ಕಷ್ಟ. ಇಂದ್ರ ಹಾರಿ ಹೋಗಿದ್ದಾನೆ, ಇವಳು ಕಷ್ಟಪಟ್ಕೊಂಡು ಹೋಗಿದ್ದಾಳೆ. ಹೀಗಿರ್ಬೇಕಾದ್ರೆ ನೀವು ಸುಮ್ಮನೆ ನನ್ನನ್ನ ನೀವು ಏನೇನೋ ಆಸೆ ತೋರಿಸ್ತಾ ಇದ್ದೀರಾ, ಸುಮ್ಮನೆ ನೀವು ಈ ದನ ಕರುಗಳನ್ನೆಲ್ಲ ಹಿಂದಿರುಗಿಸ್ಬಿಡಿ, ನಿಮ್ ಒಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ ಅಂತ ಹೇಳಿ. ಆದ್ರೆ ಈ ಮಾತಿನಿಂದ ಆ ಪಣಿ ಜನರಿಗೆ ಸ್ವಲ್ಪ ಹೆದರಿಕೆ ಏನೋ ಆಯ್ತಂತೆ. ಆದ್ರೂ ಅದನ್ನ ಮೇಲೆ ಮುಖದಲ್ಲಾಗ್ಲಿ ಅವರ ವರ್ತನೆಯಲ್ಲಾಗ್ಲಿ ತೋರಿಸ್ತೇನೆ. ಅಲ್ಲ ಹೇಳ್ತಾರೆ, ನಾವು ನಿನ್ ಒಳ್ಳೇದಕ್ಕೆ ಹೇಳ್ತಾ ಇರೋದು, ನಮ್ಮನ್ನ ಕಳ್ಳರು ಅಂತ ಅನ್ಕೊಂಡಿದೀಯಾ ನೀನು, ಬರೀ ಕಳ್ಳರು ಎತ್ಕೊಂಬಂದಿದ್ದಾರೆ ಅಂತ ಅನ್ಕೊಂಡಿದೀಯಾ ಏನು? ನಿಮ್ಮ ಇಂದ್ರನ್ ಜೊತೆ ಮಾತ್ರ ಸೈನ್ಯ ಇರೋದು, ಸೇನಾಪತಿ ಇರೋದು, ಶಸ್ತ್ರಾಸ್ತ್ರಗಳಿರೋದು, ಅವನಿಗೆ ಮಾತ್ರ ಒಂದು ವ್ಯವಸ್ಥೆ ಇರೋದು, ಅವನತ್ರ ಮಾತ್ರ ಆಡಳಿತ ಇರೋದು ಅಂತೆಲ್ಲ ಅನ್ಕೊಂಡಿದೀಯಾ? ನಮ್ಮ ಹತ್ರನೂ ಎಲ್ಲ ಇದೆ, ಏನೂ ಇಲ್ಲ. ಕೆಲವೊಮ್ಮೆ ಸುಮ್ಮನೆ ಬೊಕ್ಕಳೆ ಬಿಟ್ಟು ಅವರನ್ನ ಹೆದರಿಸೋದಿರುತ್ತೆ ನೋಡಿ, ಆ ಒಂದು ಟೆಕ್ನಿಕ್ ಅದನ್ನ ಕೂಡ ಅವರು ಬಳಸ್ತಾ ಇದ್ದಾರೆ. ಈ ತರ ಸೈನ್ಯದಲ್ಲೂ ಎಷ್ಟೋ ಸತಿ ಮಾಡ್ತಾರೆ. ನೀವು ನೋಡಿದ್ರೆ ಗೂಢಾಚಾರ ಅಂದ್ರೆ ಗುಪ್ತಚಾರದೆಲ್ಲ ಈ ತರ ಎಲ್ಲ ಟೆಕ್ನಿಕ್ಸ್ ಎಲ್ಲ ಉಪಯೋಗಿಸ್ತಾರೆ. ನಂಗೆಲ್ಲ ಗೊತ್ತು, ನೀನ್ ಎಲ್ಲಿಟ್ಟಿದ್ಯಾ ಅಂತ ಗೊತ್ತು, ನಮ್ಮಮ್ಮ ನೀನ್ ಎಲ್ಲಿಟ್ಟಿದ್ಯಾ ಅಂತ ಗೊತ್ತು, ಈ ತರ ಎಲ್ಲ ಹೆದರ್ಸೋದು. ನಿಜವಾಗ್ಲೂ ಏನು ಗೊತ್ತಿರಲ್ಲ, ಸುಮ್ಮನೆ ಒಂದು ಕಲ್ಲೆಸೆಯೋದು, ಬಿದ್ರೆ ಬೀಳಿ ನೋಡೋಣ ಅಂತ ಹೇಳ್ಬಿಟ್ಟು, ಇಲ್ಲ ಇಮೋಷನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡೋದು, ಈ ತರ ಎಲ್ಲ ಹೇಳ್ತಾರಲ್ವ, ಹಾಗೆಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ ಅವರು. ನಮಗೂ ಎಲ್ಲ ಚೆನ್ನಾಗಿ ಯುದ್ಧ ಗೊತ್ತು, ನೀವು ಎಲ್ಲಾ ದೇವಜನರು ಬಂದು ನಮ್ಮ ಮೇಲೆ ಯುದ್ಧ ಮಾಡಿದ್ರು ಕೂಡ ನಾವು ನಿಮ್ಮನ್ನ ಗೆದ್ದೇ ಬಿಡ್ತೀವಿ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಜೊತೆಗೆ ನೀ ಹೇಳ್ತಾ ಇದೆಯಲ್ಲ, ನಿಮ್ಮ ಕಡೆ ಈ ಹಸುಗಳನ್ನೆಲ್ಲ ನೋಡ್ಕೊಳ್ತಿರೋದು ಯಾರು ಗೊತ್ತಾ? ವಲ ಅನ್ನುವಂಥ ಒಬ್ಬ ರಾಕ್ಷಸ. ಆ ರಾಕ್ಷಸನ ಸುಪರದಲ್ಲಿದೆ, ನೀವೇನ್ ಮಾಡೋಕ್ಕಾಗತ್ತೆ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಇಂದ್ರ ನಮಗ್ ಸರಿಸಾಟಿ ಆಗಕ್ಕೆ ಯಾವತ್ತೂ ಆಗೋದಿಲ್ಲ, ನೀನ್ ಹೋಗ್ಲೇಬೇಡ. ಹೋಗಿ ಸುಮ್ಮನೆ ನೀನೇನಾಗುತ್ತೆ, ಹೋಗಿ ಇಂದ್ರಂಗ್ ಹೇಳಿದ್ರೆ ಅವರೆಲ್ಲ ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾರೆ. ನಮ್ಮ ಹತ್ರನೇ ಬೇಕಾದಷ್ಟು ಸೈನ್ಯ ಇದೆ, ಶಸ್ತ್ರಾಸ್ತ್ರಗಳಿದೆ, ಯುದ್ಧ ಮಾಡಿ ಗೊತ್ತು ನಮ್ಗೆ, ಅನುಭವ ಇದೆ, ಇಷ್ಟು ಮೇಲೆ ರಾಕ್ಷಸನ ರಕ್ಷಣೆ ಇದೆ ನಮ್ಗೆ. ಇದೆಲ್ಲ ಇರ್ಬೇಕಾದ್ರೆ ನೀನು ಅನ್ಯಾಯವಾಗಿ ಅಲ್ಲಿ ಹೋದ್ಮೇಲೆ ವಿಷಯ ಹೇಳ್ಬೇಕಾಗತ್ತೆ ಈ ತರ ಅಂತ ಹೇಳಿ ಅವರೆಲ್ಲ ಬಂದ್ರೆ ಎಲ್ಲರೂ ಸತ್ತೋಗ್ತಾರೆ, ನಮ್ಮಿಂದಾಗಿ ಅವರೆಲ್ಲರೂ ನಾಶ ಆಗ್ತಾರೆ. ಅದ್ರ ಬದಲು ನೀನೇ ಇಲ್ಲಿದ್ದು ಬಿಡು, ಜೊತೆಗೆ ನೀನು ಅಲ್ಲಿ ಹೋಗಿ ಆ ಇಂದ್ರಂಗೆ ಇನ್ನೊಬ್ರಿಗೆ ಸೇವೆ ಮಾಡೋದು ತಪ್ಪುತ್ತೆ ಅಂತ ಎಲ್ಲ ಇವಳನ್ನ ಪುಸಲಾಯಿಸ್ತಾರೆ. ಆದ್ರೆ ಸರಮೆ ಮಾತ್ರ ಏನಕ್ಕೂ ಒಪ್ಪೋದಿಲ್ಲ. ನೀವೇನು ಹುಚ್ಚರೋ ಬೆಪ್ರೋ ನನಗೆ ಗೊತ್ತಾಗ್ತಾ ಇಲ್ಲ, ಜೊತೆಗೆ ನಿಜವಾಗಿಯೂ ನೀವು ಸೈನಿಕರೇ ಆಗಿದ್ರೆ ಈ ತರ ಎಲ್ಲ ಮಾತಾಡ್ತಾ ಇರ್ತೀರಿ. ನೀವೇನ್ ಮಾಡ್ತಿದ್ರಿ? ಇಲ್ಲ, ನೀ ಕಳಿಸು ಇಂದ್ರನ್ನ ಸೈನ್ಯದ ಜೊತೆ, ನಾವು ಹೋರಾಡಿ ಪರಾಕ್ರಮದಿಂದ ಆ ಆಕಳುಗಳನ್ನ ನಮ್ದಾಗ್ ಮಾಡ್ಕೋತೀವಿ, ಇಲ್ಲ ಸೋಲ್ತೀವ ಅವಾಗ ನೋಡೋಣ ಅಂತ ಹೇಳಿ ನಿಜವಾದಂಥ ಕ್ಷಾತ್ರ, ನಿಜವಾದಂಥ ಪರಾಕ್ರಮ ಇರೋರು ಆಡೋ ಮಾತನ್ನ ನೀವು ಖಂಡಿತವಾಗ್ಲೂ ಆಡ್ತಾ ಇಲ್ಲ. ಸರ್ಮೆ ಹೇಳ್ತಿರೋದು. ಈ ತರ ಮಾತಾಡಿದ್ರಿಂದಲೇ ಗೊತ್ತಾಗತ್ತೆ ನೀವು ಹೇಳ್ತಿರೋದೆಲ್ಲ ಬರೀ ಬೊಕ್ಕಳೆ ಅನ್ನೋದು ನನಗೆ ಗೊತ್ತಾಯ್ತು. ಇಂದ್ರನ ಬಗ್ಗೆ ನಿಮ್ಗೆ ಖಂಡಿತವಾಗ್ಲೂ ಏನು ಇದಕ್ಕಾಗೋದಿಲ್ಲ. ಇನ್ನು ಇಂದ್ರ ದಾಟಕ್ ಬರಕ್ಕಾಗಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀರಾ ನೀವು, ಯಾಕಾಗಲ್ಲ? ಅವನ ಊಳಿಗದಲ್ಲಿರುವಂತ ನನ್ನಂತ ಒಬ್ಬ ಸಾಧಾರಣ ಹೆಂಗಸೆ ಈ ನದಿನ ದಾಟ ಬಂದಿದ್ದೀನಿ ಅಂತಂದ ಮೇಲೆ ಇಂದ್ರನಿಗೆ ಯಾಕೆ ಆಗೋದಿಲ್ಲ? ಖಂಡಿತವಾಗ್ಲೂ ಆಗಲ್ಲ, ನಿಮ್ಮನ್ನ ಇಂದ್ರ ಬಿಡೋದೇ ಇಲ್ಲ ಅಂತ. ನೋಡಿ, ಈ ಋಗ್ವೇದದ ಈ ಕಥೆನ ನೀವು ರಾವಣ, ಹನುಮಂತ, ಸೀತೆ, ರಾಮ ಈ ಕಥೆಗೂ ಸಂವಾದ ಮಾಡ್ಕೋಬಹುದು. ಅದನ್ನೇ ಅಲ್ವಾ ರಾಮಾಯಣ ಹೇಳೋದು, ವೇದದ ಉಪಬ್ರಹ್ಮಿತ ಅಂತ. ವೇದದಲ್ಲಿ ಏನೆಲ್ಲ ತತ್ವಗಳಿದೆಯೋ ಅದರ ಒಂದು ಉಪಬ್ರಹ್ಮಣ, ಅದರಿಂದ ಏನ್ ಹೇಳೋದು, ಅದರಿಂದ ಸ್ಫೂರ್ತಿ ಬೆಳೆದು ಅದರಿಂದ ಬಂದಿರೋವಂಥದ್ದು ಎಷ್ಟೋ ತತ್ವಗಳನ್ನ ನಾವು ರಾಮಾಯಣದಲ್ಲಿ ಕಾಣ್ತೀವಿ ಅಂತ. ಇಲ್ಲಿ ನೋಡಿದ್ರೆ ಇವಳು ಹೇಳ್ತಾ ಇದ್ದಾಳೆ ನೋಡಿ ಸರಮೆ, ಇದೇ ಮಾತನ್ನ ಹನುಮಂತನೂ ಹೇಳ್ತಾನೆ, ಸೀತೆನ ಒಪ್ಪಿಸ್ಬಿಡು ರಾಮಂಗೆ ಅಂತ. ವಿಭೀಷಣ ಹೇಳ್ತಾನೆ, ಬೇಕಾದಷ್ಟು ಸತಿ ಹೇಳ್ತಾನೆ, ಕೇಳಲ್ಲ. ಆಮೇಲೆ ರಾಮಂಗೆ ಏನಾಗುತ್ತೆ ಅಂತಾನೆ ರಾವಣ ಯಾವಾಗ್ಲೂ ಅವನ ರಾಮನ ಪರಾಕ್ರಮವನ್ನ ಬಹಳ ಹೀನಾಯವಾಗಿ ಕಾಣ್ತಾ ಇರ್ತಾನೆ, ಬಹಳ ಕಡಿಮೆಯ ದರ್ಜೆಯಾಗಿ ಕಾಣ್ತಾ ಇರ್ತಾನೆ. ಆಗ ಹನುಮಂತ ಎಷ್ಟೋ ಸತಿ ಹೇಳ್ತಾನೆ, ನಾನೇ ಬಂದಿದ್ದೀನಿ ಅಂದ್ಮೇಲೆ ಅವನಿಗೆ ಬರಕ್ಕಾಗಲ್ವಾ, ಬಂದೇ ಬರ್ತಾನೆ. ಅವನ ಸುಗ್ರೀವನ ಸೈನ್ಯದಲ್ಲಿ ನನಗಿಂತ ಹೆಚ್ಚಿನವರೇ ಇರೋದೇ ಹೊರತು ನನಗಿಂತ ಕಡಿಮೆ ಪರಾಕ್ರಮದವ್ರು ಇಲ್ಲ ಅಂತ ಸೀತೆಗೆ ಆಶ್ವಾಸನೆ ಕೊಡ್ತಾನೆ. ಇದೆಲ್ಲ ನೋಡಿ ಇಲ್ಲೂ ಕೂಡ ಎಷ್ಟೋ ಅದ್ರ ಸಂವಾದ ಬರುತ್ತೆ. ನಾನೇ ನದಿ ದಾಟಿ ಬಂದಿದ್ದೀನಿ ಅಂದ್ರೆ ಇಂದ್ರಂಗ ಆಗಲ್ಲ ಅಂತ ಹೇಗೆ ಹೇಳ್ತೀಯ ಅಂತ ಹೇಳಿ ಅವಳು ಅವನನ್ನ ಕ್ವಶನ್ ಮಾಡ್ತಾಳೆ. ಅದ್ರ ಜೊತೆಗೆ ಇನ್ನೂ ಒಂದು ಹೇಳ್ತಾನೆ, ಇಂದ್ರ ಇಲ್ಲಿವರೆಗೂ ಎಷ್ಟೆಷ್ಟು ಯುದ್ಧಗಳನ್ನು ಮಾಡಿದ್ದಾನೆ, ಎಷ್ಟೆಷ್ಟು ಜನ ಅಸುರರನ್ನ ಅವನು ಬಗ್ಗು ಬಡ್ದಿದ್ದಾನೆ, ಇದೆಲ್ಲ ನಿಮಗೆ ಗೊತ್ತಿರುತ್ತಾನೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನನ್ನನ್ನ ಯಾವ ಆಸೆಯನ್ನ ತೋರಿಸು ನೀವು ನಿಲ್ಲಿಸ್ಕೊಡಕ್ಕಾಗೋದಿಲ್ಲ, ಬಲಾತ್ಕಾರ ಮಾಡಕ್ಕಂತೂ ಖಂಡಿತ ಆಗಲ್ಲ. ನಾನು ಅದಕ್ಕೆ ಒಡಂಬಡೋಳೆ ಅಲ್ಲ. ನಾನು ಯಾವ ಒಂದು ಪರಾಕ್ರಮವನ್ನ, ಯಾವ ಒಂದು ವೀರ್ಯವನ್ನ ಬೇಕಾದ್ರೂ ನಾನು ತೋರಿಸ್ತೀನಿ, ನನಗೆ ಬರುತ್ತೆ. ಹಾಗಾಗಿ ನನಗೀಗ ಗೊತ್ತಾಗಿದೆ, ನಾನೇನು ಆಕಳುಗಳನ್ನ ಹೊಡ್ಕೊಂಡು ಹೋಗಕ್ ಬಂದಿದ್ದಲ್ಲ, ನಾನೇನಿದ್ರು ಅದು ಎಲ್ಲಿದೆ ಅಂತ ಜಾಗವನ್ನ ಮಾತ್ರ ಕಂಡಿಡಿಯೋದಕ್ಕೆ ಬಂದಿದ್ದು. ಹಾಗೆ ನಾನು ಕಂಡಿಡ್ಕೊಂಡಾಯ್ತು, ಇನ್ನು ನಾನು ಹಿಂದಕ್ಕೆ ಹೋಗ್ತೀನಿ ಅಂತ ಹೇಳಿ ಅವಳು ಹೇಳ್ತಾರೆ. ಹೇಳಿದಾಗ ಅವ್ರು ಹೇಳ್ತಾರೆ, ಸರಿ, ಆದ್ರೂ ಅವ್ರಿಗಿನ್ನೂ ಇವಳನ್ನ ಹೇಗಾದ್ರೂ ಮಾಡಿಲ್ಲ ಹಿಡಿದಿಟ್ಕೋಬೇಕು ಅಂತ ಹೇಳಿ. ಅವ್ರಿಗೆ ಹೆದರಿಕೆ, ಇವಳು ಹೊಟ್ಟೋದ್ರೆ ಇಂದ್ರ ಬರ್ತಾನೆ ಯುದ್ಧಕ್ಕೆ, ಯುದ್ಧಕ್ಕೆ ಬಂದ್ರೆ ಇವ್ರಿಗೆ ಗೊತ್ತು ನಮ್ ಕೈಲಿ ಏನು ಕಿಸಿಯಕ್ಕಾಗಲ್ಲ ಅನ್ನೋದು ಗೊತ್ತಿದೆ, ಸುಮ್ಮನೆ ಒಂದು ಮಾತು ಎದ್ದೋಗೋ ಮಾತು ಬಿದ್ದೋಗ್ಲಿ ಅಂತ ಅವ್ರ ಹತ್ರ ಮಾತಾಡಿರೋದಷ್ಟೇ ಬಿಟ್ರೆ ಇವ್ರ ಹತ್ರ ನಿಜವಾದಂಥ ಪರಾಕ್ರಮ ಏನೂ ಇಲ್ಲ. ಸರಿ, ಏನಾದ್ರೂ ಆಗ್ಲಿ ಇವಳಿಗೂ ಇನ್ನೊಂದು ಆಮಿಷ ಒಡ್ಡೋಣ, ಒಂದು ಪ್ರಲೋಭನೆಯನ್ನ ಆಸೆಯನ್ನ ತೋರ್ಸೋಣ ಅಂತ ಅಂದ್ಬಿಟ್ಟು, ಆಯ್ತು ನಿನಗ್ ಬುದ್ಧಿ ಇಲ್ಲ, ಇಷ್ಟೆಲ್ಲ ನಾವು ಹೇಳ್ತಿದ್ವಿ, ಒಳ್ಳೆ ಪೋಸ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದೀವಿ, ಪ್ರಾಫಿಟ್ ಅಲ್ಲಂತೂ ಪ್ರಾಫಿಟ್ ಶೇರೇ ಕೊಡ್ತೀವಿ ಅಂತ ಹೇಳ್ತಾ ಇದೀವಿ, ಆದ್ರೂ ಇಲ್ಲ ನಾನು ಹೋಗ್ತೀನಿ ಅಂತ ಹಠ ಮಾಡ್ತಿದೀಯಾ, ನಿನಗ್ ಬುದ್ಧಿ ಅನ್ನೋದು ಒಂದು ಚೂರು ಕೂಡ ಇಲ್ಲ. ಸರಿ, ನಿನಗ್ ಮನಸ್ಸಿಗೆ ಬಂದಾಗ ಮಾಡು, ಕೆಟ್ರೆ ನೀನ್ ಕೆಡೋಳು, ನಮ್ಗೇನಾಗುತ್ತೆ, ನಮ್ಗೇನು ಆಗೋದಿಲ್ಲ. ಆದ್ರೆ ನೋಡು, ಇಲ್ಲಿ ನಿಮ್ಮ ದೇವಜನರ ಆಕಳುಗಳು ಇಲ್ಲಿದೆ, ಹೇಗೂ ನೋಡಾಗಿದ್ದೀನಿ ನೀನು, ಅದ್ರದ್ದು ಹಾಲು ಕರೆದಿಟ್ಟಿದ್ದೀವಿ, ನೀನು ಅದನ್ನು ಕುಡ್ಕೊಂಡು ಹೋಗು, ಅದೆಷ್ಟು ರುಚಿಯಾಗಿರುತ್ತೆ ಅಂತ ಹೇಳಿದ್ರೆ ನಿನಗೂ ಗೊತ್ತೇ ಇದೆ ಆ ವಿಷಯ, ಕುಡಿ, ಇಲ್ಲಿಗೆ ಬಂದ ಮೇಲೆ ಅವುಗಳ ರುಚಿ ಇನ್ನೂ ಜಾಸ್ತಿ ಆಗಿದೆ ಅನ್ನೋದನ್ನಾದ್ರೂ ನೋಡು, ಈ ಥರ ಎಲ್ಲ ಹೇಳಿ ಅಷ್ಟು ದೂರದಿಂದ ಬಂದಿದ್ಯಾ, ಒಂದ್ ಸ್ವಲ್ಪ ಕುಡ್ಕೊಂಡು ಹೋಗು ಅಂತ ಅವಳನ್ನ ತುಂಬಾ ಪುಸ್ಲಾಯಿಸ್ತಾನೆ. ಅವಳು ಯೋಚನೆ ಮಾಡ್ತಾಳೆ, ಸರಮೆ ಅವಳಿಗೆ ಸುಸ್ತಾಗಿದ್ದಿದ್ದು ನಿಜ, ಅಷ್ಟು ದೂರದಿಂದ ಬಂದಿದ್ದಾಳೆ, ಹಸುವು ಆಗಿತ್ತು ಅವಳಿಗೆ, ಜೊತೆಗೆ ವಾಪಸ್ ಹೋಗ್ಬೇಕಲ್ಲ, ಅಷ್ಟು ದೂರ ವಾಪಸ್ ಹೋಗ್ಬೇಕು ಅಂದ್ರೆ ಅಷ್ಟೇ ಶಕ್ತಿ ಬೇಕಾಗುತ್ತೆ. ಅದಕ್ಕೆ ಏನ್ ಮಾಡ್ತಾಳೆ, ಅವಳಿಗೆ ಗೊತ್ತೂ ಇತ್ತು ದೇವ ಜನರ ಆಕಳುಗಳ ಹಾಲು ಎಷ್ಟು ರುಚಿಯಾಗಿರುತ್ತೆ ಅನ್ನೋದು ಅವಳಿಗೆ ಗೊತ್ತಿತ್ತು. ಇನ್ನೂ ಒಂದು ಯೋಚನೆ ಮಾಡ್ತಾಳೆ, ಆ ಹಾಲು, ಆ ದೇವಜನರ ಆಕಳುಗಳ ಹಾಲು ಬರೀ ಹಸಿವನ್ನ ಮಾತ್ರ ನೀಗಿಸೋದಿಲ್ಲ, ಅದು ವಿಶೇಷವಾದ ಬಲವನ್ನ ಕೊಡುತ್ತೆ. ತನ್ನ ದಣಿವನ್ನೆಲ್ಲ ಆರಿಸ್ಬಿಟ್ಟು ಎಲ್ಲ ವಿಶೇಷವಾದ ಬಲವನ್ನು ಕೊಡುತ್ತೆ, ಅದು ಉತ್ಸಾಹನ ಮೂಡಿಸುತ್ತೆ. ಇದೆಲ್ಲ ಸೇರಿದ್ರೆ ನಾನು ಸುಲಭವಾಗಿ ಅಲ್ಲಿಗೆ ಹೋಗ್ಬೋದು, ನನ್ನ ಒಡೆಯನಿಗೆ ಈ ವಿಷಯವನ್ನ ಹೇಳಿ ಅವನಿಂದ ಆ ಆಕಳುಗಳನ್ನೆಲ್ಲ ಬೃಹಸ್ಪತಿಗಳಿಗೆ ಮತ್ತೆ ಕೊಡಿಸ್ಬೋದು ಅಂತ ಯೋಚನೆ ಮಾಡಿ ಇನ್ನೂ ಒಂದು ಯೋಚನೆ ಮಾಡ್ತಾಳೆ, ಇದೇನು ಇವರದ್ದಲ್ಲ, ಈ ಶತ್ರುಗಳ ಮನೆಯ ಊಟ ಮಾಡಬಾರ್ದು ಅನ್ನೋದು ಒಂದು ರಾಜ ತಾಂತ್ರಿಕವಾದ ನಡೆ. ಅದಕ್ಕೆ ಅಲ್ವಾ ಕೃಷ್ಣ ಹಸ್ತಿನಾಪುರಕ್ಕೆ ಸಂಧಾನಕ್ಕೆ ಹೋದಾಗ ದುರ್ಯೋಧನ ಬೇಕಾದಷ್ಟು ಬೇಕಾದಷ್ಟು ಅಡಿಗೆ ಮಾಡಿಸಿಟ್ಟಿರ್ತಾನೆ. ಭೀಷ್ಮರು ಕರೀತಾರೆ, ಇನ್ನು ದ್ರೋಣರ ಮನೆಯಲ್ಲಿ ಆತಿಥ್ಯಕ್ಕೆ ಸಿದ್ಧ ಆಗಿರುತ್ತೆ. ದುರ್ಯೋಧನನಂತೂ ಹಸ್ತಿನಾಪುರದ ಅರಮನೆಯ ಎಲ್ಲಾ ಅಡಿಗೆಯವರನ್ನು ಕರೆಸಿ ಎಲ್ಲಾ ತರದ ರುಚಿ ರುಚಿಯಾದಂಥ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ಮಾಡಿಸಿ ಇಟ್ಟಿರ್ತಾನೆ. ಆದ್ರೆ ಕೃಷ್ಣ ಹೋಗಿದ್ದೆಲ್ಲಿಗೆ? ವಿದುರನ ಮನೆಗೆ ಅಲ್ವಾ. ವಿದುರ ಅವನು ದುರ್ಯೋಧನನ ಜೊತೆ ಹಸ್ತಿನಾಪುರದಲ್ಲಿ ಇದ್ರೂ ಕೂಡ ಅವನು ಧರ್ಮದ ಪಕ್ಷಪಾತಿಯಾಗಿದ್ದ. ಅವನಿಗೆ ಮಹಾ ಕೆಚ್ಚು ವಿದುರಂಗೆ. ಅವನನ್ನ ತುಂಬಾ ಜನ ಏನನ್ಕೊಂಡಿದೀವಿ, ವಿದುರನ ಪಾತ್ರ ಅದನ್ನ ಗಮನಿಸಿದಾಗ ಅವನು ಯಾವ ಯುದ್ಧನೂ ಮಾಡ್ಲಿಲ್ಲ ಅಲ್ವಾ, ಅವನು ಯುದ್ಧಕ್ಕೆ ಹೋಗ್ಲೇ ಇಲ್ಲ. ಮಹಾಭಾರತದ ಯುದ್ಧ ನಡೀತಿರುವಾಗ ಅವನು ಹಸ್ತಿನಾವತಿನಲ್ಲೇ ಇದ್ದು ಧೃತರಾಷ್ಟ್ರ ಕರೆಸ್ತಾ ಹೋಗುವ, ಬೈಯುವ, ಬೈದಾಗ ವಾಪಸ್ ಬರುವ, ಆ ಸಂಜಯ ಬಂದು ಹೇಳುವಾಗೆಲ್ಲ ಅವನು ಕೂತಿರ್ತಿದ್ದ, ಯುದ್ಧದ ಸುದ್ದಿಗಳನ್ನೆಲ್ಲ ಕೇಳ್ಕೊಂಡು ಹಾಗಿದ್ದಿದ್ದವನು. ಆದ್ರೆ ಅವನ ಕೆಚ್ಚು ಮತ್ತೆ ಅವನ ಧೀರತೆ ಮಾತ್ರ ತುಂಬಾ ದೊಡ್ಡದು. ಅವನು ಯಾವುದು ನ್ಯಾಯ ಅಂತ ಅನ್ನಿಸ್ತಿತ್ತೋ ಅದನ್ನ ನಿರ್ಭಿಡೆಯಿಂದ ಸಭೆಯಲ್ಲಿ, ತುಂಬಿದ ಸಭೆಯಲ್ಲೇ ಹೇಳ್ತಾ ಇದ್ದ. ಅಂತ ದ್ರೌಪದಿಯ ವಸ್ತ್ರಾಪಹರಣ ಆಗುವಾಗ ಇದರಲ್ಲಿ ಸಭೆಯಲ್ಲಿ, ಆ ದ್ಯೂತ ಸಭೆಯಲ್ಲಿ ಭೀಷ್ಮರೇ ದ್ರೋಣರೇ ಬಾಯಿ ಮುಚ್ಕೊಂಡಿದ್ಬಿಟ್ಟು ಏನು ಮಾತಾಡ್ಲಿಲ್ಲ, ಸುಮ್ಮನೆ ಇದ್ಬಿಟ್ಟು ಏನೋ ಮುಣು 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 ಅಂತ ನಾಲ್ಕು ತುಟಿ ಮಾತ್ರ ಪಿಟಕಿಸ್ಬಿಟ್ಟು ಸುಮ್ಮನೆ ಕೂತಿದ್ರು ಭೀಷ್ಮರು. ಇವನು ಮಾತ್ರ ಎಲ್ಲ ಕಡೆಯಿಂದ ಪಿಲ್ಲರ್ ಟು ಪೋಸ್ಟ್ ಅಂತೀವಲ್ಲ, ಆ ತರ ಪ್ರಯತ್ನ ಮಾಡಿದ್ರು. ನೀವು ಮಾಡ್ತಿರೋ ಸರಿ ಇಲ್ಲ, ಪಾಂಚಾಲಿ ಕೇಳ್ತಿರೋ ಪ್ರಶ್ನೆ ಸರಿಗಿದೆ ಇಂತೆಲ್ಲ ಹೇಳಿ ಒಂದಿಷ್ಟು ಅಂಜದೆ ಅವನು ಮಾತಾಡ್ದವನು ವಿದುರ. ವಿದುರ ಬಿಟ್ರೆ ವಿಕರ್ಣ, ದುರ್ಯೋಧನ ತಮ್ಮ ಒಬ್ಬ ಆ ತರ ಮಾತಾಡ್ತಾನೆ. ಇವರೆಲ್ಲರೂ ದೊಡ್ಡ ದೊಡ್ಡ ಧರ್ಮಜ್ಞರು, ದೊಡ್ಡ ದೊಡ್ಡ ಶಾಸ್ತ್ರಜ್ಞರು, ದೊಡ್ಡ ದೊಡ್ಡ ಯುದ್ಧ ವಿಶಾರದರು ಎಲ್ಲಾರು ಇದ್ದೋರು ಒಬ್ರು ಮಾತಾಡಲಿಲ್ಲ. ವಿದುರನಿಗೆ ಮಾತ್ರ ಭಯವೇ ಇರಲಿಲ್ಲ. ಜೊತೆಗೆ ಕುಂತಿಯನ್ನ ಮನೇಲೆ ಇಟ್ಕೊಂಡಿದ್ನಲ್ಲ, ಶತ್ರುಗಳ, ದುರ್ಯೋಧನನಿಗೆ ಪಾಂಡವರು ಶತ್ರುಗಳೇ, ಸುಮ್ಮನೆ ಹೇಳ್ಬೇಕಷ್ಟೇನೆ. ಆ ಕುಂತಿಯನ್ನ ಇವರು ಕಾಡಿಗೆ ಹೋಗುವಾಗ ಈ ಮನೆಯಲ್ಲಿ ಪೂರ್ತಿ ಅಷ್ಟು ವರ್ಷ ಇಟ್ಕೊಂಡಿದ್ದ. ಇಟ್ಕೊಂಡಿದ್ದು ಅಂದ್ರೆ ನೋಡಿ, ಅರಸೊತ್ತಿಗೆಯ ಆಶ್ರಯದಲ್ಲಿ ಇದ್ಕೊಂಡೇನೆ ಅವನು ಆ ಹಸ್ತಿನಾವತಿ ಅರಮನೆಯ ಅವನು ಕೂಡ ಜೋಳದ ಪಾಳಿಗೆ ಬಿದ್ದೋನೆ, ಭೀಷ್ಮರ ತರ ಅನ್ನದ ಹಂಗಿಗೆ ಬಿದ್ದೋನೆ. ಆದ್ರೆ ಅವನಿಗೆ ಅನ್ನದ ಹಂಗು ಅಂತ ಯಾವತ್ತೂ ಅನ್ಸಿರ್ಲಿಲ್ಲ. ಇದು ಹಕ್ಕು ಅಂತ ಅನ್ಕೊಂಡಿದ್ದ, ಯಾಕಾಗ್ಬಾರ್ದು, ಅವನದು ಎಲ್ಲಾರ್ದಕ್ಕೂ ಸೇರಿದ್ದು ತಾನೇ ಅದು ಅಂತ ಹೇಳಿ ಅನ್ಕೊಂಡಿದ್ದ ಅವನು. ಹಾಗಾಗಿ ಅವನು ಧೈರ್ಯವಾಗಿ ಏನ್ ಬೇಕೋ ಅದನ್ನ ಹೇಳ್ತಾ ಇದ್ದಾನೆ. ಹಾಗೆ ಇಲ್ಲಿ ನೋಡಿ ಅವಳು ಹೇಳ್ತಾ ಇದ್ದಾಳೆ ನೋಡು, ಇವರು ಪ್ರಲೋಭನೆ ಏನಕ್ಕೆ ಬಂದೆ, ಶತ್ರುಗಳ ಮನೆಯಲ್ಲಿ ಊಟ ಮಾಡಬಾರ್ದು ಅನ್ನೋ ನಿಯಮ ಇದೆ. ಅದಕ್ಕೆ ಇವಳು ಯೋಚನೆ ಮಾಡಿದ್ ನೋಡಿ, ಇದೇನು ಪಣಿಗಳಿಗೆ ಸೇರಿದ್ದಲ್ವಲ್ಲ ಆಕಳು, ಕದ್ಕೊಂಡ್ ಬಂದ್ಬಿಟ್ಟಿದ್ ಮಾತ್ರಕ್ಕೆ ಅದು ಅವ್ರದ್ದಾಗ್ಬಿಡತ್ತಾ? ಅವರೇನು ಸಾಕಿದ್ದಲ್ಲ, ಅದನ್ನ ಸಲಹಿದ್ದಲ್ಲ, ಅವರನ್ನ ಅದನ್ನ ಬೆಳೆಸಿದ್ದಲ್ಲ, ಎಂಥದ್ದು ಅಲ್ಲ. ಈಗ ಕದ್ಕೊಂಡ್ ಬಂದು ಇಟ್ಕೊಂಡಿದ್ದಾರೆ, ಇದು ಮೂಲದಲ್ಲಿ ನಮ್ದೇನೆ, ದೇವಜನದ್ದೇನೆ. ಹಾಗಾಗಿ ಇದ್ರ ಹಾಲನ್ನು ನಾನು ಕುಡಿಯೋದ್ರಿಂದ ಏನೂ ತಪ್ಪಿಲ್ಲ. ಇಷ್ಟು ಯೋಚನೆ ಮಾಡ್ತಾರೆ ಅವಳು ಸರಮೆ. ಯೋಚನೆ ಮಾಡಿ ಅವರು ಒಂದು ಗಡಿಗೆ ಬರ್ತಿ ಹಾಲು ಕೊಡ್ತಾರಂತೆ, ಅದನ್ನ ಕುಡಿತಾರೆ. ಕುಡಿದ್ಬಿಟ್ಟು ಹೊರಟ್ಬಿಡ್ತಾರೆ. ಅವ್ರು ತಿರ್ಗಾನುವೆ ಅವ್ರಿಗೆ ಬುದ್ಧಿ ಹೇಳ್ಬಿಟ್ಟು ಹೋಗ್ತಾರೆ. ನೋಡಿ, ಹೋಗಕ್ ಮೊದಲು ನಿಮಗ್ ಬುದ್ಧಿ ಹೇಳ್ತಾ ಇದ್ದೀನಿ, ನೀವು ಈ ದೇವಜನರ ಸ್ವತ್ತನ್ನ ಅವ್ರಿಗೆ ಹಿಂದಿರುಗಿಸಿ, ಅದೇ ಉಭಯತಾಪಿ ಒಳ್ಳೇದು, ಅದೇ ಒಳ್ಳೇದಾಗೋದು, ಇಲ್ಲದೆ ಹೋದ್ರೆ ನೀವು ಹಾಳಾಗ್ತೀರಾ ಅಂತ ಹೇಳಿ ಹೇಳ್ತಾರೆ. ಅವ್ರ ಜೊತೆ ದ್ವೇಷ ಕಟ್ಕೋಬೇಡಿ, ಸಾಮರಸ್ಯದಿಂದ ಬಾಳೋದೇ ತುಂಬಾ ಒಳ್ಳೇದು ಅಂತ ಹೇಳಿ. ಆದ್ರೆ ಅವರು ಜಂಬದಿಂದಾನೇ ಮಾತಾಡ್ತಾರೆ, ಆಯ್ತು ನಡಿ ನೋಡೋಣ ಏನಾಗತ್ತೆ ಅಂದ್ಬಿಟ್ಟು. ಇಂದ್ರ ಈ ನದಿ ದಾಟ್ಕೊಂಡು ಬಂದ ಕಾಲಕ್ಕೆ ಅವೆಲ್ಲ ನಡೆಯುತ್ತೆ, ಅದನ್ನೆಲ್ಲ ನೋಡೋಣ. ಕೈ ಮಾಡಿದ್ರು ನಮ್ಗೇನು ಬಿಲ್ಲು ಬಾಣ ಕತ್ತಿ ಈಟಿ ಭರ್ಜಿ ಎಲ್ಲ ಇದೆ, ನಾವು ಕೂಡ ಯುದ್ಧ ಮಾಡ್ತೀವಿ, ಅವನಿಗೆ ಬುದ್ಧಿ ಕಲಿಸ್ತೀವಿ, ಏನು ಯೋಚನೆ ಮಾಡ್ಬೇಡ. ಸರಿ, ಅದನ್ನ ನೀನೇ ನೋಡ್ತೀಯ, ಮೊದಲು ಹೊಟ್ಟೆ ಬರ್ತಿ ಹಾಲು ಕುಡ್ದಿದೀಯಲ್ಲ, ಈ ನದಿ ದಾಟ್ಕೊಂಡು ನಿಂಗೆ ಹೋಗಾಗತ್ತಾ ನೋಡು, ಅದನ್ನ ಮೊದಲು ನೋಡ್ಕೊ ನೀನು ಅಂತ ಹೇಳಿ ಅವಳನ್ನ ತುಂಬಾ ಹೀನಾಯವಾಗಿ ಬೈದು ಅಂದು ಮಾಡಿ ಕಳಿಸ್ಬಿಡ್ತಾರೆ. ಅವರ ಪ್ರಕಾರ ಅವಳು ಮಾಡಿರೋ ಸಾಹಸ ವ್ಯರ್ಥ, ಇದರಿಂದ ಏನೂ ಪರಿಣಾಮ ಆಗಲ್ಲ. ಹೋಗ್ತಾಳೆ, ಇಂದ್ರಂಗ್ ಹೇಳ್ಬೋದು, ಅಥವಾ ಅರ್ಧ ದಾರಿನ ನದಿನಲ್ಲಿ ಮುಳುಗ್ ಸತ್ತೇ ಹೋಗ್ಬೋದು, ಅದು ಗೊತ್ತಿಲ್ಲ. ತಿರ್ಗಾ ವಾಪಸ್ ಹೋಗಕ್ಕಾಗತ್ತಾ, ಏನೋ ಬಂದ್ಬಿಟ್ಲು, ಮತ್ತೆ ವಾಪಸ್ ಹೋಗೋದ್ ಕಷ್ಟ, ಅದು ಅದೇ ದಿನ ಹೋಗ್ಬೇಕಲ್ಲ, ತುಂಬಾ ಕಷ್ಟ, ಏನೂ ಆಗೋದಿಲ್ಲ, ಇವಳು ಮಾಡಿದ್ದೆಲ್ಲ ವ್ಯರ್ಥ ಅಂತ ಅವರೆಲ್ಲ ಅನ್ಕೋತಾರೆ. ಸರಮೆ ಹಿಂದಕ್ಕೆ ಹೊರಡ್ತಾಳೆ. ಅಲ್ಲಿ ಆ ತಿರ್ಗಾ ನದಿ ದಡಕ್ಕೆ ಹೋಗ್ತಾಳೆ, ಅದೇ ತರ ಈಜ್ಕೊಂಡು ಹೋಗ್ತಾಳೆ. ನೋಡಿ, ಅವ್ರು ಕೊಟ್ಟ ಹಾಲು ಇವಳ ಮೈಗೆ ಬಲ ಕೊಡ್ತು. ಇಲ್ದ ಹೋದ್ರೆ ಅವಳು ಈಜಕ್ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬಾ ಬಲಕಾಯಿಸ್ಕೊಂಡು ಅವಳು ಹೋಗ್ತಾಳೆ. ದೇವಜನರ ಹತ್ರ ಅವಳು ಹೋದ್ಮೇಲೆ ಅವಳು ಅಲ್ಲಿಂದನೇ ನಗುತ್ತಾ ಬಂದಾಗ್ಲೇನೆ ಇಂದ್ರ ಮುಂದಾದವರೆಲ್ಲ ಗೊತ್ತಾಗತ್ತಂತೆ ಇವಳು ಕಂಡಿಡ್ಕೊಂಡು ಬಂದಿದ್ದಾಳೆ. ಎಲ್ಲಿದೆ ನಮ್ಮ ದೇವಜನರ ಆಕಳುಗಳು ಎಲ್ಲಿದೆ ಅನ್ನೋದು ಗೊತ್ತಾಗಿದೆ ಅಂತ ಅನ್ಕೊಂಡು ಬಹಳ ಸಂತೋಷ ಆಗುತ್ತೆ. ಅವ್ರಿಗೆಲ್ಲ ನಂಬಿಕೆ ಅಂತ ಇವಳ ಮೇಲೆ ನೋಡಿ, ಸರಮೆ ಎಂದೂ ಸೋತಿದ್ದಿಲ್ಲ ಅಂತ. ಅವಳು ಎಲ್ಲ ಸಂದರ್ಭದಲ್ಲೂ, ಇದೊಂದು ಒಂದು ಸಂದರ್ಭ ಒಂದು ಕತೆ ಹೇಳ್ತಾ ಇದ್ದಾರೆ, ಇಂಥ ಅನೇಕ ಸಂದರ್ಭದಲ್ಲಿ ದೇವಜನರು ಈ ಸರಮೆಯನ್ನ ಬಳಸ್ಕೊಂಡು ಇಂಥ ಅನೇಕ ಕೆಲಸಗಳನ್ನ ಸಾಧಿಸಿದ್ರು ಅಂತ ಹೇಳಿ. ಆಗ ಅವಳು ಯಾವತ್ತೂ ಕೂಡ she never fail, ಅಂಥ ಒಬ್ಬ ಧೀರೋದಾತ್ತರಾದಂಥ ಮಹಿಳೆ ಅವಳು ಅಂತ ಹೇಳಿ ಹೇಳ್ತಾರೆ ಇದನ್ನ. ಆಮೇಲೆ ಅವರೆಲ್ಲ ಏನ್ ಮಾಡ್ತಾರೆ, ವಿಷಯ ಎಲ್ಲ ತಿಳ್ಕೊಳ್ತಾರೆ.
ಇವಳು ವಲ ಅನ್ನೋ ರಾಕ್ಷಸನ ಸಂರಕ್ಷಣೆಯಲ್ಲಿ ನಮ್ಮ ಆಕಳುಗಳೆಲ್ಲ ಇವೆ, ಅದನ್ನ ಬೆಟ್ಟದ ಗುಹೆಯಲ್ಲಿ ಅವರು ಬಚ್ಚಿಟ್ಟಿದ್ದಾರೆ ಎಲ್ಲ ಹೇಳ್ತಾರೆ. ಅದನ್ನೇ ಹಿಡ್ಕೊಂಡು ನದಿನ ದಾಟೋದಕ್ಕೆ ಒಂದು ಹಡಗನ್ನ ಮಾಡ್ಕೋತಾರಂತೆ. ಹಡಗನ್ನ ಮಾಡ್ಕೊಂಡು ಅದರಲ್ಲಿ ಸೇನೆಯನ್ನೆಲ್ಲ ಕರ್ಕೊಂಡು ಇನ್ನು ಅಗ್ನಿ, ಬೃಹಸ್ಪತಿ, ಅಂಗಿರ ಇದೆಲ್ಲ ಅಂಶದ ಅನೇಕ ಋಷಿಗಳನ್ನ, ಸೈನಿಕರನ್ನ ಎಲ್ಲರನ್ನೂ ಕರ್ಕೊಂಡು ಹೋಗಿ ಆ ಪಣಿ ಜನರು ಇರೋವಂಥ ಆ ಜಾಗನ ಕಂಡಿಡಿದು ಅವರನ್ನ ವಲ ಅನ್ನೋ ರಾಕ್ಷಸನನ್ನ ಕೊಂದು ಆಕಳುಗಳನ್ನೆಲ್ಲ ಅವರು ಬಿಡಿಸ್ಕೊಂಡು ಬರ್ತಾರೆ. ಎಲ್ಲ ದೇವಜನರೆಲ್ಲ ಬೀಡಿಗೆ ಬಂದ ಮೇಲೆ ವಿಜಯೋತ್ಸವವನ್ನ ಆಚರಿಸ್ತಾರೆ. ಗೆದ್ರಲ್ಲ, ಆ ವಿಜಯೋತ್ಸವನ ಆಚರಿಸ್ತಾರೆ. ಆಗ ನೋಡಿ ಈ ಸರಮೆಗೆ ಅಗ್ರ ಪೂಜೆ ಮಾಡ್ತಾರೆ. ರಾಜಸೂಯ ಯಾಗದಲ್ಲಿ ಕೃಷ್ಣನಿಗೆ ಅಗ್ರ ಪೂಜೆ ಮಾಡುವಾಗ ಬೇಕಾದಷ್ಟು ಗಲಾಟೆ ಆಗತ್ ಕೇಳಿದ್ದೀರ. ಅಂದ್ರೆ ವಿಜಯ ಸಾಧಿಸಿದ್ದು, ಸೈನ್ಯವನ್ನ ತಗೊಂಡೋಗಿ ವಿಜಯ ಸಾಧಿಸಿದ್ದು ಇಂದ್ರಾದಿಗಳೇ. ಆದ್ರೆ ಅದಕ್ಕೆ ಮೂಲ ಕಾರಣ ಯಾರು? ಸರಮೆ. ಒಬ್ಬ ಹೆಣ್ಣು ಹೆಂಗಸು ಅವಳು. ಅಂತಹವಳು ತುಂಬಾ ದಿಟ್ಟತನದಿಂದ, ಸಾಹಸದಿಂದ ಒಬ್ಬ ಸೈನ್ಯದ ಸರದಾರನಿಗೂ ಆಗ್ಲಿಲ್ಲ, ಅವನೇ ಆಸೆಗೆ ಜೋತು ಬಿದ್ಬಿಟ್ಟ. ಅದೇನೋ ತೋರಿಸಿದಂತ ಬೆಣ್ಣೆ ತುಪ್ಪಕ್ಕೇನೆ ಅವನು ಆಸೆ ಪಟ್ಟು ತನ್ನ ಸ್ವಾಮಿಯ ಅಥವಾ ತನ್ನ ರಾಷ್ಟ್ರದ ಹಿತವನ್ನೇ ಮರೆತ್ಬಿಟ್ಟ ಅವನು, ತನ್ನ ದೇಶದ ಆಸ್ತೆಯನ್ನೇ ಬಿಟ್ಟುಬಿಟ್ಟ ಅವನು. ಆದ್ರೆ ಇವಳು ಮಾತ್ರ ಹೇಳ್ಬೇಕು ಅಂದ್ರೆ ಗರುಡನಿಗಿಂತ ದೇವಶುನಿ ಅಂತಂದಾಗ ಸ್ಥಾನದಲ್ಲಿ ಕಡಿಮೆ, ಅದಕ್ಕೆ ಇದನ್ನು ಊಳಿಗ ಅಂತ ಹೇಳಿರೋದು. ಇದು ಕಡಿಮೆ. ಆದ್ರೆ ಅವಳಲ್ಲಿ ಇದ್ದಂತಹ ಒಂದು ಛಲ, ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕತೆ ಇದೆಲ್ಲ ನೋಡಿದಾಗ, ಚಾತುರ್ಯ, ಎಷ್ಟು ಚತುರತೆಯಿಂದ ಈ ಕೆಲಸವನ್ನ ಸಾಧಿಸಿದ್ಲು, ಸ್ವಾಭಿಮಾನ, ಸ್ವದೇಶಾಭಿಮಾನ, ಸ್ವಜನಾಭಿಮಾನ ಇದನ್ನೆಲ್ಲ ನೋಡಿದಾಗ ಎಲ್ಲ ಕಡೆ ಅವತ್ತು ಆ ವಿಜಯೋತ್ಸವದಲ್ಲಿ ಸರಮೆಯ ಮಾತೇ ನಡೀತಾ ಇತ್ತಂತೆ. ಎಂಥ ಹೆಂಗಸು ಇವಳು, ಎಂಥ ರತ್ನ ಇವಳು ಅಂತ ಹೇಳಿ ಎಲ್ಲಾರು ಅವಳನ್ನೇ ತುಂಬಾ ಹೊಗಳ್ತಾ ಇದ್ರು ಅಂತ ಹೇಳಿ ಆ 108ನೇ ಸೂಕ್ತದ ಕತೆ ಅಲ್ಲಿಗೆ ಮುಗಿಯುತ್ತೆ. ಇದು ಸರಮೆ ಅನ್ನುವಂತ, ಅವಳಿಗೆ ಇಬ್ರು ಮಕ್ಕಳಿದ್ರು ಅಂತ, 2 4 ಕಣ್ಣುಗಳಿದ್ವು ಅಂತೆಲ್ಲ ಬರುತ್ತೆ. ಸಾರಮೇಯ ಅಂತ, ಸರಮೇಯ ಮಕ್ಕಳು ಸಾರಮೇಯರು ಅಂತ ಹೇಳಿ ಇವರು ಮಹಾಭಾರತದಲ್ಲಿ ಇವರು ಬರ್ತಾರೆ ಜನಮೇಜಯನ ಕಾಲಕ್ಕೆ. ಇವಳು ಈ ದಿಟ್ಟೆ, ಈ ಸರಮೆ ಕತೆ ಮಹಾಭಾರತದಲ್ಲೂ ಬರುತ್ತೆ, ಇದು ಬೇರೆ ತರ. ಅಲ್ಲಿ ಯಜ್ಞ ಮಾಡ್ತಾ ಇದ್ದಾಗ ಜನಮೇಜಯ ಯಜ್ಞ ಮಾಡ್ತಾ ಇರ್ತಾನೆ. ಮಾಡ್ತಿರ್ಬೇಕಾದ್ರೆ ಈ ಎರಡು ಸಾರಮೇಯಗಳು ಅಂದ್ರೆ ಸರಮೇಯ ಮಕ್ಕಳು ಅವೆರಡು ಅಲ್ಲಿಗೆ ಬಂದಿರುತ್ತೆ. ಬಂದು ಆ ಯಜ್ಞದ ವೇದಿಗಳಿರುತ್ತಲ್ಲ, ಅವು ಒಳಕ್ಕೇನು ಹೋಗಿರಲ್ಲ, ಹೊರಗಡೆಯಿಂದ ಸುತ್ತುತ್ತಾ ಇದ್ದಾಗ ಹವಿಸ್ಸನ್ನ ಇವು ಎಂಜಲು ಮಾಡ್ಬಿಟ್ವು ಅಂತ ಹೇಳಿ ಅವುಗಳನ್ನ ಹೊಡೆದು ಅಟ್ಟು ಬಿಡ್ತಾರೆ.
ಅಟ್ಟಿದಾಗ ಅವೆರಡೂ ಹೋಗಿ ತಾಯಿ ಹತ್ರ ಹೇಳತ್ವೆ, ನೋಡು ನಾವು ಹೊರಗಡೆ ಹೋಗೇ ಇರಲಿಲ್ಲ, ಇದು ಈ ತರ ನಮ್ಮನ್ನ ಹೊರಗಡೆ ಗಟ್ಟು ಬಿಟ್ರು ಹೊಡೆದು ದೊಣ್ಣೆನಲ್ಲಿ ಅಂತ ಹೇಳಿ. ಆಗ ಸರಮೆ ಬರ್ತಾಳೆ, ಬಂದು ಅವಳ ಕೆಚ್ಚು, ಧೈರ್ಯ, ಪ್ರಾಮಾಣಿಕತೆ, ಸತ್ಯದ ಕಡೆ ನಿಲ್ಲೋ ಅಂತ ಇದು, ಸ್ವಜನ ಅಭಿಮಾನ, ಇದೆಲ್ಲ ಮಕ್ಕಳಾದ್ರೂ ಅದೇನೇನೆ, ತನ್ನ ಬಂಧುಗಳಾದ್ರೂ ಅದೇನೇನೆ, ತನ್ನ ದೇಶದ ಜನರಾದ್ರೂ ಅದೇನೇನೆ, ಒಂದೇ ತರ ಇತ್ತು ಅನ್ನೋದಕ್ಕೆ ಬಂದು ಬೇಕಾದಷ್ಟು ವಾದ ಮಾಡಿ ಚರ್ಚೆ ಮಾಡಿ ತನ್ನ ಮಕ್ಕಳು ನಿಜವಾಗಿಯೂ ಏನನ್ನೂ ಎಂಜಲು ಮಾಡಿರ್ಲಿಲ್ಲ, ಅವ್ರನ್ನ ಹೊಡೆದಿದ್ದು ತಪ್ಪು ಅನ್ನೋದನ್ನ ಒಪ್ಕೊಳ್ಳೋ ಹಾಗೆ ಮಾಡ್ತಾಳೆ. ಆ ಸರಮೆಯ ಕತೆ ಅಲ್ಲಿಗೂ ಕೂಡ ಮುಂದುವರಿಯುತ್ತೆ. ಇಂಥ ಒಂದು ಸ್ತ್ರೀ ಪಾತ್ರ ಸುಮ್ಮನೆ ವೇದಕಾಲದ ನಾರೀರತ್ನ ಅಂತ ಒಂದು ಶೀರ್ಷಿಕೆಗಾಗಿ ಕೊಟ್ಟಿದ್ದು, ಅಂದ್ರೆ ರತ್ನಪ್ರಾಯರು ಅಂದ್ರೆ ಶ್ರೇಷ್ಠ ಅನ್ನೋ ಅರ್ಥದಲ್ಲಿ ಅದು ಯಾವ ಒಂದು ಲೆವೆಲಲ್ಲೇ ಇರ್ಬೋದು. ಅವರ ನಡವಳಿಕೆ, ಅವರ ಒಂದು ವರ್ತನೆ, ಮತ್ತೆ ಅವರ ವಿಚಾರಗಳು, ಅವರಲ್ಲಿರುವಂತಹ ಈ ಪ್ರಾಮಾಣಿಕತೆ, ಪರಾಕ್ರಮಕ್ಕಿಂತ ಪ್ರಾಮಾಣಿಕತೆ ತುಂಬಾ ದೊಡ್ಡದು. ಈ ಸೈನ್ಯದಲ್ಲಂತೂ ಅದು ತುಂಬಾ ಬೇಕಾಗುತ್ತೆ. ಎಷ್ಟು ಪರಾಕ್ರಮಿಗಳಾಗಿದ್ರು ಅವರು ಪ್ರಾಮಾಣಿಕರಾಗದೆ ಹೋದ್ರೆ ಬಹಳ ದೊಡ್ಡ ಅನಾಹುತ ಆಗ್ಬಿಡುತ್ತೆ. ಅದು ಗರುಡನ ಉದಾಹರಣೆಯಿಂದ ನೋಡ್ಬೋದು. ಈ ತರ ಋಗ್ವೇದದಲ್ಲಿ ಸರಮೆಯ ಕಥೆಯನ್ನ ನಾವು ನೋಡಿದ್ವು. ನಾಳೆ ಇನ್ನೊಂದು ಎರಡು ಕತೆ, ನಾಡಿದ್ದೊಂದೆರಡು ಕಥೆಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಾರಮೆ ಅಂದ್ರೆ ನಾಯಿ ಅಲ್ವಾ?
ನಾಯಿನೇ,
ಅದು ಸರ್ಮೆ ಅಂದ್ರೆ ನಾಯಿ ಅದು.
ಸರಮಾನು ನಾಯಿ ಅಂತ ತಾನೇ ಹೇಳಿರೋದು. ದೇವಶುನಿ, ಅಂತಿಂತ ಬೀದಿ ನಾಯಿ ಅಲ್ಲ, ದೇವತಾ ದೇವಲೋಕದಲ್ಲಿ ಇರುವಂತಹ ಒಂದು ಶ್ರೇಷ್ಠವಾದ ಸ್ಥಾನ. ಅದಕ್ಕೆ ಸರಮೆಯ ಮಕ್ಕಳು ಸಾರಮೇಯರು ಅಂತ ಹೇಳ್ಬಿಟ್ರು.